ಹಾಯ್ ಫ್ರೆಂಡ್ಸ್, ಮನೆಯಲ್ಲಿ ತರಕಾರಿ ಸೊಪ್ಪು ಖಾಲಿಯಾಗಿದ್ದಾಗ ಅಥವಾ ಚಳಿ ಟೈಮ್ನಲ್ಲಿ ಈ ರೀತಿ ಮಂಡ್ಯ ಸ್ಟೈಲ್ನಲ್ಲಿ ಒಣ ಅವರೆಕಾಳು ಉಪ್ಸಾರನ್ನ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಈ upsaaru ಮಾಡೋದಕ್ಕೆ 150 ಗ್ರಾಮ್ ಅವರೆಕಾಳನ್ನು ಫ್ರೈ ಪ್ಯಾನ್ನಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಅರ್ಧ ಲೀಟರ್ನಷ್ಟು ನೀರು, ಹುರಿದಿರೋ ಅವರೆಕಾಳು, ಒಂದು ಟೊಮೊಟೊ, ಸ್ವಲ್ಪ ಉಪ್ಪನ್ನು ಹಾಕೊಂಡು 4 ವಿಷಲ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕುಕ್ಕರ್ನಲ್ಲಿ ಬೆಂದಿರೋ ಟೊಮೊಟೊ, ಒಂದು ಸ್ಪೂನು ಕಾಳು, ಸ್ವಲ್ಪ ಕಾಳು ಬೆಂದಿರೋ ನೀರನ್ನು ಒಂದು ಬೌಲಿಗೆ ಹಾಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಅರ್ಧ ಚಮಚ ಮೆಣಸು, 1 ಚಮಚ ಜೀರಿಗೆ, 10 ಪೀಸು ಬೆಳ್ಳುಳ್ಳಿ, ಹುರಿದಿರೋ 4 ಒಣಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಚಮಚ ತೆಂಗಿನಕಾಯಿ ತುರಿ, ಬೆಂದಿರೋ ಟೊಮೊಟೊ ಕಾಳು ನೀರನ್ನು ಹಾಕೊಂಡು ಸಾಫ್ಟಾಗಿ ರುಬ್ಕೊಂಡಿದ್ದೀನಿ. ಈಗ upsaaru khara ರೆಡಿಯಾಗಿದೆ. ನೆಕ್ಸ್ಟು ಸಾಂಬಾರ್ಗೆ ಬೇಕಾಗುವಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಅದರಲ್ಲಿ ಉಳಿದಿರೋ ಖಾರನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ಗೆ ಹಾಕೊಂಡಿದ್ದೀನಿ. ನೆಕ್ಸ್ಟು ಸಾಂಬಾರ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಈಗ ರುಚಿಯಾದ upsaaru ರೆಡಿಯಾಗಿದೆ. ನಿಮಗೂ ಈ ಆರೋಗ್ಯಕರ recipe ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ.